ನಮಸ್ಕಾರ ಸ್ನೇಹಿತರೆ, pratha kumta YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತು ಏಳುವುದು ಯಾಕೋ ತುಂಬ ಲೇಟಾಯಿತು. ತಿಂಡಿಗೆ ದೋಸೆ ಹಿಟ್ಟೇನೋ ಇದೆ, ಆದರೆ ದೋಸೆ ತಿನ್ನಲು ಏನನ್ನು ಬಳಸಬೇಕು ಯೋಚಿಸುತ್ತಿರುವಾಗ ಮಾವಿನ ಹಣ್ಣು ಕಾಣಿಸಿತು. ಹೌದಲ್ಲ, ತಡ ಏಕೆ, ಬನ್ನಿ ಮಾವಿನ ಹಣ್ಣಿನ ರಸಾಯನ ಮಾಡೋಣ. ಮಾವಿನ ಹಣ್ಣಿನ ರಸಾಯನ ಮಾಡಲು ನಾನು ಇಲ್ಲಿ 2 ಮಾವಿನ ಹಣ್ಣು, 1 ಬೌಲಿನಷ್ಟು ತೆಂಗಿನ ತುರಿ, 2 ಏಲಕ್ಕಿ, ಚಿಟಿಕೆ ಉಪ್ಪು, ಚಿಕ್ಕ ತುಂಡು ಬೆಲ್ಲ ಇಷ್ಟನ್ನು ತೆಗೆದುಕೊಂಡಿದ್ದೇನೆ. ಮೊದಲಿಗೆ ಮಿಕ್ಸಿ ಜಾರ್ ತೆಗೆದುಕೊಂಡು ಅದಕ್ಕೆ ತೆಂಗಿನ ತುರಿ, ಏಲಕ್ಕಿ, ಬೆಲ್ಲ, ಚಿಟಿಕೆ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನೋಡಿ, ರುಬ್ಬಿಕೊಂಡಿದ್ದೇನೆ. ಅದನ್ನು ಒಂದು ಬೌಲಿಗೆ ಹಾಕಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ನೀವು ಬೇಕಾದರೆ ಒಂದು ಜಾಲರಿ ಸಹಾಯದಿಂದ ಅಥವಾ ಬಿಳಿ ಬಟ್ಟೆಯ ಸಹಾಯದಿಂದ ತೆಂಗಿನ ತಿಳಿಯಾದ ಹಾಲನ್ನು ಹಿಂಡಿಕೊಳ್ಳಬಹುದು. ನಾನು ಇಲ್ಲಿ ನುಣ್ಣಗೆ ಮಾಡಿದ್ದನ್ನು ಹಾಗೇ ಇರಿಸಿದ್ದೇನೆ. ಈಗ ಮಾವಿನ ಹಣ್ಣನ್ನು ತೆಗೆದುಕೊಂಡು ಅದರ ಸಿಪ್ಪೆ ಸುಲಿದು ಅದರ ರಸವನ್ನು ತೆಗೆದುಕೊಳ್ಳಬೇಕು. ಮಾವಿನ ಹಣ್ಣನ್ನು ಚೆನ್ನಾಗಿ ಹಿಸುಕಿ ಪೇಸ್ಟ್ ಮಾಡಿಕೊಳ್ಳಬೇಕು. ಈ ಮಾವಿನ ಪಲ್ಪ್ ತೀರ ನುಣ್ಣಗೆ ಆಗುವುದು ಬೇಡ. ಈಗ ಇದನ್ನು ರುಬ್ಬಿಕೊಂಡ ತೆಂಗಿನ ದಪ್ಪ ಹಾಲಿಗೆ ಸೇರಿಸಿಕೊಳ್ಳಬೇಕು. ಒಂದು ಚಮಚದ ಸಹಾಯದಿಂದ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಸ್ನೇಹಿತರೆ, ಈಗ ರುಚಿಕರವಾದ ಮಾವಿನ ಹಣ್ಣಿನ ರಸಾಯನ ದೋಸೆಯನ್ನು ತಿನ್ನಲು ತಯಾರಾಗಿದೆ.
ಸ್ನೇಹಿತರೆ, ರಸಾಯನ ತುಂಬ ರುಚಿಯಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ. ಚಪಾತಿಗೂ ಪೂರಿಗೂ ದೋಸೆಗೂ ತುಂಬ ಚೆನ್ನಾಗಿರುತ್ತದೆ. ಈ ವಿಡಿಯೋ ತಮಗೆಲ್ಲ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ತಮ್ಮೆಲ್ಲ ಆತ್ಮೀಯರಿಗೆ ಶೇರ್ ಮಾಡಿ. ಇಲ್ಲಿಯವರೆಗೂ ಈ ನನ್ನ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.